8 ದಿವಸ ಆಯಿತು ಹೆಚ್ಚು ಕಡಿಮೆ. ನೋಡಿ, ಮಿಡಿಯೆಲ್ಲ ಹೇಗಾಗಿದೆ ನೋಡಿ. ಹಸಿ ಕರಿಯುವುದು ಅಂತ ಹೇಳ್ತೇವೆ ನಾವು ಇದನ್ನು. ಸೂಪರಾಗಿದೆ. ಇನ್ನಿವಾಗ ತೆಗೆದು ಇದನ್ನು ಉಪ್ಪಿನಕಾಯಿ ಹಾಕ್ಬೋದು. ನಾವಿವಾಗ ಮೊದಲಿಗೆ ಸ್ವಲ್ಪ ಒಂದು ಒಂದು 8-10 ಲೀಟ್ರ್ ಆಗುವಷ್ಟು ಉಪ್ಪು ನೀರನ್ನು ಕುದಿಸುವ. ಆಮೇಲೆ ಈ ಮಿಡಿಯನ್ನು ಇದರಿಂದ ನೀರಿಂದ, ಉಪ್ಪು ನೀರಿಂದ ತೆಗೆಯುವ. ನೋಡಿ, ಉಪ್ಪು ನೀರು ಚೆಂದ ಕುದೀತಾ ಇದೆ. ನಾವಿದು ಉಪ್ಪಿನಕಾಯಿ ಹಾಕಲಿಕ್ಕೆ ಉಪ್ಪು ನೀರು ಫ್ರೆಶ್ ಆಗಿ ಮಾಡುವಂಥದ್ದು. ಅಂದರೆ ನಾವು ಮಿಡಿ ಅದ್ದಿರ್ತೇವಲ್ಲ, ಅದರಲ್ಲಿ ಉಪ್ಪು ನೀರು ಆಲ್ರೆಡಿ ಇರ್ತದೆ. ಅದರಿಂದ ತೆಗೆದು ಬೇರೆಯೇ ಉಪ್ಪು ನೀರು ಹಾಕಿ ಉಪ್ಪಿನಕಾಯಿ ಹಾಕುವಂಥದ್ದು. ಚೆಂದ ಕುದಿಬೇಕಿದು. ಕುದೀತಾ ಇದೆ. ಇಷ್ಟು ಕುದಿದ್ರೆ ಸಾಕು. ನಾವಾಗೆ ಸ್ಟವ್ ಆಫ್ ಮಾಡುವ. ಇದು ಸಾಧಾರಣ ಒಂದು 5-6 ಗಂಟೆ ಹೊತ್ತೆಲ್ಲ ತಣಿಬೇಕು. ಚೆಂದ ತಣದ ನಂತರ ಉಪ್ಪಿನಕಾಯಿಗೆ ಬೇಕಾದಂತಹ ಖಾರ, ಅಂದರೆ ಮೆಣಸಿನ ಹುಡಿ, ಹಾಗೆ ಸಾಸಿವೆ ಹುಡಿ, ಅರಸಿನ ಹುಡಿ, ಹಿಂಗು ಎಲ್ಲ ಹಾಕಿ ಒಂದು ಇದು ಹೊರಡಿ ಅಂತ ಹೇಳ್ತೇವೆ ನಾವು ಇಲ್ಲಿ. ಆ ಹೊರಡಿಯನ್ನು ಮಿಶ್ರಣ ಮಾಡುವಂಥದ್ದು. ಆಮೇಲೆ ಅದರಲ್ಲಿ ಉಪ್ಪಲ್ಲಿ ಹಾಕಿದ ಮಿಡಿ ಉಂಟು, ಮಾವಿನ ಮಿಡಿ, ಅದನ್ನು ಹಾಕಿ ಉಪ್ಪಿನಕಾಯಿ ರೆಡಿ ಮಾಡೋದು. ಇದು ತಣಿಲಿ ಮೊದಲು, ಚೆಂದ ತಣಿಬೇಕು. ತಣಿದ ನಂತರ ನೋಡುವ. ಉಪ್ಪು ನೀರು ಮಾಡಿದ್ದು ತಣದಿದೆ.
ನಾವು ಈ ಉಪ್ಪಲ್ಲಿ ಹಾಕಿದ ಮಿಡಿ ಇದೆ ಅಲ್ಲ, ಮಾವಿನ ಮಿಡಿ, ಅದನ್ನು ನಾವು ತೆಗಿಬೇಕು. ಇದರಲ್ಲಿ ಇದ್ದ ಉಪ್ಪು ನೀರಂತ ಬೇಡ ನಮಗೆ. ನೋಡಿ, ಇದರಲ್ಲಿ ಸಾಧಾರಣವಾಗಿ ಉಪ್ಪಿನಕಾಯಿ ಆಗುವಾಗ ಒಂದು 100 kg ಆಗುವಷ್ಟು ಉಪ್ಪಿನಕಾಯಿ ಆದೀತು. ನಾವಿವಾಗ ಒಂದು 10 kgಗೆ ಬೇಕಾದಷ್ಟು ತೆಗೆದುಕೊಳ್ಳುವ. ಅದರಲ್ಲಿ ಸಾಧಾರಣವಾಗಿ ಅಂದರೆ ಕೆಲವೆಲ್ಲ ಮೆದುವಾಗಿರ್ತದೆ, ಅಂಥ ಮಿಡಿಗಳನ್ನೆಲ್ಲ ತೆಗಿಬೇಕು. ಸೂಪರಾಗಿರುವ ಮಿಡಿ, ಅಡಿಪೊಳಿ ಅಡಿಪೊಳಿ ಅಂತ ಹೇಳ್ಬೋದು. ನೋಡಿ, ತೊಟ್ಟೆಲ್ಲ ಹಾಗೆ ಬಿಟ್ಟಿದ್ದೇನೆ. ಈ ತೊಟ್ಟು ಮುರಿದ್ರೆ ಸಾಕು, ಒಳ್ಳೆ ಘಮ ಘಮ ಪರಿಮಳ ಇರ್ತದೆ. ಅದರ ಸೊನೆ ಉಂಟಲ್ಲ, ಒಳ್ಳೆ ಪರಿಮಳ ಇರ್ತದೆ. ನೋಡ, ನಮಗೆ ಇವಾಗ ಸಾಕಿಷ್ಟು, ಆಮೇಲೆ ಬೇಕಾದಾಗೆ ತೆಗೆದುಕೊಳ್ಳುವ. 5 ಗ್ರಾಮ್ ಆಗುವಷ್ಟು ಹಿಂಗು ಹಾಕ್ತಾ ಇದ್ದೇನೆ. ಒಳ್ಳೆ ಸೂಪರಾಗಿರುವ ಹಿಂಗಿದು, ಮದ್ದಿಗೆಲ್ಲ ಉಪಯೋಗ ಮಾಡ್ತೇವೆ ಆ ಹಿಂಗು. ಅದು ಹಿಂಗನ್ನು ನೀರು ಮಾಡಿಕೊಳ್ಬೇಕು. ಇದು ತಣದ ಉಪ್ಪು ನೀರು ಸ್ವಲ್ಪ ಹಾಕೊಳ್ಳುವ. ಹಿಂಗ ಹಾಕದೆ ಉಪ್ಪಿನಕಾಯಿ ಮಾಡ್ಬೋದು, ಆದರೆ ನಾನೊಂದು ಸಣ್ಣ ಪೀಸ್ ಹಿಂಗೆ ಹಾಕ್ತಾ ಇದ್ದೇನೆ, ಯಾಕೆಂದರೆ ಒಳ್ಳೆ ಪರಿಮಳ ಆಗಲಿ ಅಂತ. ಈ ಮೆಡಿ ಉಪ್ಪಿನಕಾಯಿ ಎಲ್ಲ ಇದೆಲ್ಲ ಒಳ್ಳೆ ಪರಿಮಳ ಆಗಬೇಕು, ಘಮ ಘಮ ಹೇಳಬೇಕು. ಅದು ಉಪ್ಪಿನಕಾಯಿ ಭರಣಿಯಿಂದ ತೆಗೆಯುವಾಗಲೇ ಒಳ್ಳೆ ಪರಿಮಳ ಬರಬೇಕು. ಹಾಗೆಲ್ಲ ಪರಿಮಳ ಬರಬೇಕು ಅಂತಾದರೆ ಒಂದು ಸಣ್ಣ ಪೀಸ್ ಹಿಂಗೆಲ್ಲ ಹಾಕಬೇಕು, ಅದು ಪ್ಯೂರ್ ಹಿಂಗಾಗಬೇಕು. ಆದರೆ ಕೆಲವೆಲ್ಲ ಹಿಂಗು ಸಿಗ್ತದೆ, ಅದು ಪರಿಮಳ ಇರೋದಿಲ್ಲ, ಏನಿರೋದಿಲ್ಲ, ಒಂದು ಮೈದಾದ ಮುದ್ದೆ ಆಗಿರ್ತದೆ, ಅಂಥದ್ದೆಲ್ಲ ಆಗಲಿಕ್ಕಿಲ್ಲ ನಮಗೆ. ಇದು ಒಂದೇ ವರ್ಷ 2 ವರ್ಷ ಎಲ್ಲ ದಾಸ್ತಾನು ಇಡುವಾಗೆ ಆ ರೀತಿಯಾಗಿರುವಂಥ ಉಪ್ಪಿನಕಾಯಿಯೇ ನಾವು ಮಾಡೋದು. ಇದು ಒಳ್ಳೆ ಪ್ಯೂರ್ ಮೆಣಸಿನ ಹುಡಿ, ಊರ ಮೆಣಸಿನ ಹುಡಿ, ಕೆ ಜಿಗೆ 600 ರೂಪಾಯಿ ಇದೆ ಇದು. ಒಳ್ಳೆ ಊರ ಮೆಣಸನ್ನು, ಊರ ಕೆಂಪು ಮೆಣಸನ್ನು ತೊಳೆದು ಒಣಗಿಸಿ ಪುಡಿ ಮಾಡಿರುವಂಥದ್ದು. ಕಾಲು ಕೆ ಜಿಗೆ 150 ರೂಪಾಯಿ, ಅಂದರೆ ಕೆ ಜಿಗೆ 600 ರೂಪಾಯಿ ಇದೆ ಈ ಮೆಣಸಿಗೆ. ಈ ನಂಬರ್ 1 ಮೆಣಸಿನ ಹುಡಿಯನ್ನೇ ಹಾಕ್ತಾ ಇದ್ದೇನೆ, ಒಂದು ಅರ್ಧ ಕೆ ಜಿ ಆಗುವಷ್ಟು ಹಾಕ್ತೇನೆ. ಹಾಗೆ ಇದು ಸಾಸಿವೆ ಹುಡಿ, ಉಪ್ಪಿನಕಾಯಿಗೆ ಸಣ್ಣ ಸಾಸಿವೆ ಬರ್ತದೆ. ಆ ಸಣ್ಣ ಸಾಸಿವೆಯನ್ನು ತೊಳೆದು ಅದರಲ್ಲಿ ಕಲ್ಲ ಅದು ಇದು ಮರಳು ಎಲ್ಲ ಇರ್ತದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಪುಡಿ ಮಾಡಿದ ಸಾಸಿವೆ ಹುಡಿ, ನಂಬರ್ 1 ಸಾಸಿವೆ ಹುಡಿ. ಇದು ಅರ್ಧ ಕೆ ಜಿ ಹಾಕ್ತಾ ಇದ್ದೇನೆ. ಹಾಗೆ ಇದು ಊರ ಅರಸಿನ ಹುಡಿ, ಟರ್ಮರಿಕ್ ಪೌಡ್ರು, ಇದೊಂದು 100 ಗ್ರಾಮ್ ಹಾಕ್ತೇನೆ. ಅರ್ಧ ಕೆ ಜಿಗೆ 100 ಗ್ರಾಮ್ ಅರಸಿನ ಹುಡಿ ಹಾಕ್ತೇನೆ. ಅಂದರೆ ಅರ್ಧ ಕೆ ಜಿ ಸಾಸಿವೆ ಹುಡಿ, ಅರ್ಧ ಕೆ ಜಿ ಮೆಣಸಿನ ಹುಡಿ, 100 ಗ್ರಾಮ್ ಅರಸಿನ ಹುಡಿ, ಅಷ್ಟನ್ನು ಮಿಶ್ರ ಮಾಡುವ. ಊರ ಮೆಣಸಿನ ಹುಡಿ ಅದು ಈ ಊರ ಮೆಣಸಿನ ಹುಡಿ ಅಲ್ಲ, ಕಲರ್ ನೋಡುವಾಗಲೇ ಗೊತ್ತಾಗ್ತದೆ. ಅದರಲ್ಲಿ ಮಿಕ್ಸ್ ಎಲ್ಲ ಇದ್ದರೆ ಅದರ ಕಲರಲ್ಲೇ ಗೊತ್ತಾಗ್ತದೆ. ಅರ್ಧ ಕೆಜಿ ಊರ ಮೆಣಸಿನ ಹುಡಿ, ಹಾಗೆ ಒಂದು ಅರ್ಧ ಕೆಜಿ ಸಾಸಿವೆ ಹುಡಿ, ಸಣ್ಣ ಸಾಸಿವೆ ಇದು, ಗರಮ ಗರಮ ಪರಿಮಳ ಇರುವ ಸಾಸಿವೆ ಹುಡಿ, ಒಳ್ಳೆ ಪರಿಮಳ ಇರ್ತದೆ. ಈ ಸಣ್ಣ ಸಾಸಿವೆ ಉಂಟಲ್ಲ, ಉಪ್ಪಿನಕಾಯಿಗೆ ನಂಬರ್ 1. ಹಾಗೆ ಅರಸಿನ ಹುಡಿ 100 ಗ್ರಾಮ್. ಇದಕ್ಕಿನ್ನು ಬೇಕಾದ ಪ್ರಮಾಣದಲ್ಲಿ ಉಪ್ಪು ನೀರು, ತಣದ ಉಪ್ಪು ನೀರು ಹಾಕಿದರೆ ಆಯಿತು. ಜಾಗ್ರತೆ ವಹಿಸಬೇಕಾದ ಅಂತಂದರೆ ಸ್ವಲ್ಪ ಕೂಡ ತಣ್ಣೀರು ತಾಗಬಾರ್ದು ಇದಕ್ಕೆ. ಈ ನಮ್ಮ ಪಾತ್ರೆ ಉಂಟಲ್ಲ, ಮಿಕ್ಸ್ ಮಾಡುವ ಪಾತ್ರೆ ಎಲ್ಲ ಒಳ್ಳೆ ಡ್ರೈ ಆಗಿರಬೇಕು, ನೀರ ಪಸೆ ಎಂತ ಇರಬಾರ್ದು ಇದರಲ್ಲಿ. ಇದಕ್ಕೆ ತಣದ ಉಪ್ಪು ನೀರು ಹಾಕ್ಕೊಳ್ಳುವ, ನೋಡ್ಕೊಂಡು ಹಾಕುವ, ತುಂಬ ನೀರು ಮಾಡೋದು ಬೇಡ. ಕೈಯಿಂದ ಬೇಕಾದ್ರೆ ಕೈಯಿಂದ ಕೂಡ ಮಿಕ್ಸ್ ಮಾಡ್ಬೋದು, ಸೂಪರಾಗಿ ಬರ್ತದೆ ಕೈಯಿಂದ ಮಿಕ್ಸ್ ಮಾಡಿದರೆ. ಆದರೆ ಕೈಗೆ ಗ್ಲೌಸ್ ಎಲ್ಲ ಹಾಕ್ಕೊಳ್ಬೇಕು, ಇಲ್ಲ ಅಂತಾದರೆ ಕೈಯೆಲ್ಲ ತುಂಬ ಖಾರ ಖಾರ ಆಗ್ತದೆ. ಒಂದು 2-3 ದಿವಸ ಎಲ್ಲ ಖಾರ ಇರ್ತದೆ. ಅದಕ್ಕೋಸ್ಕರ ನಾನು ಹೀಗೆ ಒಂದು ಸೌಟಲ್ಲೇ ಮಿಕ್ಸ್ ಮಾಡ್ತೇನೆ. ಸೌಟಲ್ಲೇ ಆಗ್ತದೆ, ಮಿಕ್ಸ್ ಮಾಡಲಿಕ್ಕೆ ಆಗ್ತದೆ, ಎಂತ ಆಗೋದಿಲ್ಲ, ಕ್ಲೀನಾಗಿ ಬರ್ತದೆ. ಹಾಂ, ಪರಿಮಳ ಬರಲಿಕ್ಕೆ ಶುರು ಆಯಿತು. ಬೇಕಿದ್ರೆ ಸ್ವಲ್ಪ ಉಪ್ಪು ನೀರು ಕೊಡ್ಬೋದು ಇದಕ್ಕೆ, ದಪ್ಪ ಉಂಟು, ಸ್ವಲ್ಪ ಕೊಡುವ, ಸಾಕಷ್ಟು. ನೋಡಿ, ಚಂದ ಮಿಕ್ಸ್ ಆಗಿದೆ ನೋಡಿ, ಸ್ವಲ್ಪ ಕೂಡ ಗಂಟು ಗಂಟಿಲ್ಲ. ನೋಡಿ, ಇದರಲ್ಲಿ ಕ್ಲೀನಾಗಿರುವ ಮಿಡಿಗಳು, ಅಂದರೆ ಮೆದುವಾದ್ದೆಲ್ಲ ಬೇಡ, ಇದೆಲ್ಲ ಕ್ಲೀನ್ ಇದೆ, ಇದನ್ನೆಲ್ಲ ಹಾಕ್ಕೊಳ್ಳುವ. ಸ್ವಲ್ಪ ಮೆದುವಾದಾಗಿರೋದಲ್ಲ ಬಿಟ್ಟರೆ ಆಯಿತು. ಒಳ್ಳೆ ಹಾರ್ಡ್ ಉಂಟು, ಇದೆಲ್ಲ ಆಗ್ತದೆ ಉಪ್ಪಿನಕಾಯಿಗೆ, ಇದೆಂತ ಹಾಳಾಗಲಿಲ್ಲ, ಸ್ವಲ್ಪ ಕಪ್ಪಾದಷ್ಟೇ.
ಇದನ್ನು ಈ ರೀತಿಯಾಗಿ ಚಂದ ಮಿಕ್ಸ್ ಮಾಡಿದರೆ ಆಯಿತು. ನೋಡಿ, ಉಪ್ಪಿನಕಾಯಿ, ಮಾವಿನ ಮಿಡಿಯ ಉಪ್ಪಿನಕಾಯಿ. ಹಾ, ಇದು ಊಟಕ್ಕೆಲ್ಲ ಒಂದೊಂದು ಸಿಗಬೇಕು. ಗಂಜಿ ಊಟಕ್ಕೆ, ಊಟಕ್ಕೆಲ್ಲ ಒಂದೊಂದು ಮಾವಿನ ಮಿಡಿ ಸಿಕ್ಕಿದರೆ ಬೇರೆ ಸಾಂಬಾರು ಬೇಡ, ಎಂತ ಬೇಡ, ಇದೊಂದೇ ಸಾಕು. ನೋಡಿ, ಇದರಲ್ಲಿ ಒಂದು 10 ಕೆಜಿ ಉಪ್ಪಿನಕಾಯಿ ಇದೆ ಅಂದಾಜು. ಒಂದು 8ರಿಂದ ಅಷ್ಟೇ, 8ರಿಂದ 10 ಕೆಜಿ. ಮಾವಿನ ಮಿಡಿ ಉಪ್ಪಿನಕಾಯಿ ಎಲ್ಲ ಹಾಕಿದರೆ ಅದು 2-3 ವರ್ಷಕ್ಕೆಲ್ಲ ಹಾಳಾಗಬಾರ್ದು ಅಂತ ಉಪ್ಪಿನಕಾಯಿ ಆಗಿರಬೇಕು. ಅಂದರೆ ನಾವು ತಣ್ಣೀರೆಲ್ಲ ಸೇರಿಸಲಿಕ್ಕಿಲ್ಲ, ಒಂದು ಸ್ವಲ್ಪ ಕೂಡ ತಣ್ಣೀರು ಸೇರದಾಗೆ ಜಾಗ್ರತೆ ವಹಿಸಬೇಕು. ಇಂಥ ಪಾತ್ರೆಗಳೆಲ್ಲ ಫುಲ್ ಡ್ರೈ ಇರುವಾಗಲೇ ಅದರಲ್ಲಿ ಇಂಥ ಮಿಶ್ರಣ, ಹೊರಡಿ ಅಂತ ಹೇಳ್ತೇವೆ ನಾವು, ಅದನ್ನೆಲ್ಲ ಹಾಕಿ ಮಾಡುವಂಥದ್ದು. ಈ ನೀರ ಪಸೆ ಎಲ್ಲ ತಾಗಿದರೆ ಉಪ್ಪಿನಕಾಯಿ ಹಾಳಾಗ್ತದೆ. ಇದೊಂದು 2 ವರ್ಷಕ್ಕೆಲ್ಲ ಇಡ್ಬೋದು, ಎಂತ ಹಾಳಾಗೋದಿಲ್ಲ. ಭರಣಿಯಲ್ಲಿ ಹಾಕಿ ಮುಚ್ಚಿಟ್ಟರೆ ಎಂತ ಹಾಳಾಗೋದಿಲ್ಲ, 2 ವರ್ಷ ಇಡ್ಬೋದು. ಫ್ರಿಜ್ಜಲ್ಲಿ ಇಡೋದೇ ಬೇಡ. ಹಾಗೆ ನಿಮಗೆ ಯಾರಿಗಾರು ಉಪ್ಪಿನಕಾಯಿ ಬೇಕಿದ್ದರೆ 10 ಕೆಜಿ 20 ಕೆಜಿ ಒಂದು ಸಿಗಲಿಕ್ಕಿಲ್ಲ, ಅರ್ಧ ಕೆಜಿ 1 ಕೆಜಿ ಹೀಗೆ ಸಣ್ಣ ಪ್ರಮಾಣದಲ್ಲಿ ಸಿಗ್ಬೋದು. ಬೇಕಿದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಆದರೆ ಉಪ್ಪಿನಕಾಯಿ ಕೊರಿಯರಲ್ಲಿ ಕಳಿಸಿಕೊಡುವಂಥ ವ್ಯವಸ್ಥೆ ಇದೆ. ಹಾಗೆ ಈ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗದವರು ಖಂಡಿತವಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ ಹೇಗಾಗಿದೆ ಅಂತೇಳಿ. ಮುಂದಿನ ವಿಡಿಯೋಲಿ ಕಾಣುವ. ನಮಸ್ಕಾರ. ಅಡಿಬಳಿ ಅಡಿಬಳಿ ಉಪ್ಪಿನಕಾಯಿ ಅಡಿಬಳಿ, ಎಂಥ ಪರಿಮಳ, ಸೊನೆ. ನೀರು ನೀರು ನೀರು.